ಒಬ್ಬರನ್ನ ಪ್ರೀತಿ ಮಾಡೋದು ಮುಖ್ಯ ಆಗಲ್ಲ. ಸೊ ಪ್ರೀತಿ ಮಾಡಿದ್ಮೇಲೆ ಆ ಪ್ರೀತಿನ ಉಳಿಸ್ಕೊಂಡು ಹೋಗೋದು ತುಂಬಾ ಮುಖ್ಯ ಆಗತ್ತೆ. ಆ ಪ್ರೀತಿನ ಉಳಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ನಾವು ಸ್ಟ್ರಾಂಗ್ ಆಗಿ ಒಬ್ಬರ ಮನ್ಸಲ್ಲಿ ಒಬ್ರು ಜಾಗನ ಪಡ್ಕೊಳ್ಬೇಕಾಗತ್ತೆ. ಸೊ ಸ್ಟ್ರಾಂಗ್ಲಿ ಅವರ ಮನ್ಸಲ್ಲಿ ನಾವು ಜಾಗನ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಇಲ್ಲಿ 5 ಮೇಜರ್ ವಿಚಾರಗಳನ್ನ ಶೇರ್ ಮಾಡ್ತೀನಿ. 5 ಮೇಜರ್ ಥಿಂಗ್ಸ್ ಅಂತ ಹೇಳ್ತೀವಿ. ಸೊ ಕೊನೆ ತನಕ ನೋಡ್ತಾ ಹೋದ್ರೆ ನಿಮಗೆ ಒಂದು ಕ್ಲಾರಿಟಿ ಸಿಗತ್ತೆ. ನಿಮ್ಮ ರಿಲೇಶನ್ಶಿಪ್ ಅಲ್ಲಿ 5 ವಿಚಾರಗಳನ್ನ ನೀವಿಬ್ರು ಕೂಡ ಇಂಪ್ಲಿಮೆಂಟ್ ಮಾಡಿದ್ರೆ ಡೆಫಿನೆಟ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ ಅಂಡ್ ನಿಮ್ಮ ಪ್ರೀತಿ ಅಜರಾಮರವಾಗಿ ಉಳಿದ್ಬಿಡುತ್ತೆ. ಲೈಕ್ ತುಂಬಾ ಬಾಂಡಿಂಗ್ ಬೆಳೆಯುತ್ತೆ, ಎಮೋಷನಲಿ ತುಂಬಾ ಕನೆಕ್ಟ್ ಆಗುತ್ತೆ. ಸೊ ಏನು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ. ಅಂಡ್ ವಿಡಿಯೋ ಕೊನೆ ತನಕ ನೋಡಿದ್ಮೇಲೆ ನಿಮಗೆ ಏನ್ ಅನ್ಸುತ್ತೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಸ್ಮಾಲ್ ಆಗಿ ಒಂದು ಲೈಕ್ ಮಾಡಿ. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ವರ್ಡ್ಸ್ ಆಫ್ ಅಫರ್ಮೇಶನ್ ಅಂತ ಹೇಳ್ತೀವಿ. ಅಂದ್ರೆ ಮೆಚ್ಚುಗೆಯ ಮಾತುಗಳು ಅಂತ ಹೇಳ್ತೀವಿ ನಾವು. ಅಂದ್ರೆ ಲೈಕ್ ನಿಮ್ಮ ಲವ್ವರ್, ನಿಮ್ಮ ಸಂಗಾತಿ ಎಲ್ಲೋ ಒಂದ್ ಕಡೆ ದೂರ, ಎಲ್ಲೋ ನಿಮ್ಮನ್ನ ಬಿಟ್ಬಿಟ್ಟು ಇವತ್ತೆಲ್ಲೋ ಒಂದ್ ಕಡೆ ಬೇರೆ ಊರಿಗೆ ಹೋಗ್ತಾರೆ ಅಥವಾ ಬೇರೆ ಕೆಲಸ ಬಿಸಿ ಆಗ್ಬಿಡ್ತಾರೆ ಅಂತಂದಾಗ ಜಸ್ಟ್ ಮೆಚ್ಚುಗೆ ಮಾತುಗಳನ್ನ ಆಡ್ತಾ ಹೋಗ್ಬೇಕು. ಯಾವ ತರ ಅಂತ ಹೇಳಿದ್ರೆ just I really miss you so much ಅಂತ ಹೇಳ್ಬೇಕು. ಈ ಪದಗಳಿಂದ ಒಂದು ಭಾವನೆಗಳು ಹತ್ರ ಆಗ್ಲಿಕ್ಕೆ ಶುರು ಆಗುತ್ತೆ, ಒಂದು ಸ್ಟ್ರಾಂಗ್ ಎಮೋಷನಲಿ ಒಂದು ಬಿಲ್ಡ್ ಆಗ್ಲಿಕ್ಕೆ ಶುರು ಆಗುತ್ತೆ. ಸೊ ಎಮೋಷನಲಿ ಎಷ್ಟು ಬಿಲ್ಡ್ ಆಗ್ತಿದ್ರು ಅನ್ನೋದು ಮುಖ್ಯ ಆಗುತ್ತೆ ರಿಲೇಶನ್ಶಿಪ್ ಅಲ್ಲಿ. ನೀವು ಮೆಚ್ಚುಗೆ ಮಾತುಗಳನ್ನ ಆಡಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಏನಾಗುತ್ತೆ ಅಂದ್ರೆ ಎಮೋಷನಲಿ ಭಾವನೆಗಳು ಲೈಕ್ ಹತ್ರ ಆಗೋದು ಕಡಿಮೆ ಆಗತ್ತೆ. ಅಲ್ಲಿ ಏನೋ ಕೊರತೆ ಸಮಥಿಂಗ್ ಅನ್ಸುತ್ತೆ, ಲೈಕ್ ಫೀಲಿಂಗ್ ಈ ಒಂದು ಮಾರಲ್ ಮತ್ತೆ ಎಮೋಷನಲ್ ಬಹಳ ಕೊರತೆ ಅನ್ಸ್ಲಿಕ್ಕೆ ಶುರು ಆಗತ್ತೆ. ನಿಮ್ಮ ಸಂಗಾತಿಗಳ ಹತ್ರ, ನಿಮ್ಮ ಲವರ್ಸ್ ಹತ್ರ ಮೆಚ್ಚುಗೆಯ ಮಾತುಗಳನ್ನ ಆಡ್ತಾ ಹೋಗ್ಬೇಕಾಗತ್ತೆ. First point. And second point ಏನು ಅಂತ ಹೇಳಿದ್ರೆ ಆಕ್ಟ್ಸ್ ಆಫ್ ಸರ್ವಿಸ್ ಅಂತ ಹೇಳ್ತೀವಿ. ಅಂದ್ರೆ ಆಕ್ಟ್ ಆಫ್ ಸರ್ವಿಸ್ ಅಂದ್ರೆ ಸಹಾಯದ ಮೂಲಕ ಪ್ರೀತಿಯನ್ನು ತೋರಿಸುವುದು. ಅಂದ್ರೆ ಎಕ್ಸಾಂಪಲ್ ನೀವು ಕೇರಿಂಗ್, ಅವ್ರೇನೋ ಒಂದ್ ಕೆಲಸ ಮಾಡ್ತಾ ಇದ್ರೆ ಆ ಕೆಲಸದಲ್ಲಿ ನೀವು ಇನ್ವಾಲ್ವ್ಮೆಂಟ್ ಆಗಿ. ಎಕ್ಸಾಂಪಲ್ ಈಗ ಹೆಂಡತಿ ಕೆಲಸ ಮಾಡ್ತಾ ಇದ್ರೆ ಅಡ್ಗೆ ಕೆಲಸ, ಅವ್ರಿಗೇನೋ ಸಹಾಯ ಮಾಡೋ ತರ ನೀವು ಪ್ರೀತಿ ತೋರಿಸ್ಬೇಕು. ಲೈಕ್ ನಿಮ್ಗೂ ಕೂಡ ನಾನು ಜೊತೆಯಾಗಿ ಇದ್ದೀನಿ ಅನ್ನೋದು ಅವರಿಗೆ ಎದ್ದು ಕಾಣ್ಬೇಕು. ಆ ತರದಲ್ಲಿ ನೀವು ಅವರಿಗೆ ಸಹಾಯ ಮಾಡ್ಬೇಕು. ಎಕ್ಸಾಂಪಲ್ ಗಂಡ ಏನೋ ಕೆಲಸ ಮಾಡ್ತಿರ್ಬೇಕಾದ್ರೆ ಹೆಂಡತಿ ಆದಂತವಳು ಜೊತೆಗೆ ನಿಲ್ಬೇಕಾಗತ್ತೆ. ಎಲ್ಲೋ ಒಂದ್ ಕಡೆ ಪೇನ್ ಆಗಿದ್ರೆ ಅದನ್ನ ಸಮಾಧಾನ ಮಾಡುವಂತ ಬುದ್ಧಿ, ಇವೆಲ್ಲ ಈ ಸಣ್ಣ ಪುಟ್ಟ ವಿಚಾರಗಳು ಏನಾಗುತ್ತೆ ಗೊತ್ತಾ, ನಿಮ್ಮ ಲವ್ ನ ತುಂಬಾ ಸ್ಟ್ರಾಂಗ್ ಮಾಡ್ತಾ ಹೋಗುತ್ತೆ ಸ್ನೇಹಿತರೆ. This is second point. And third point ಅಂದ್ರೆ ರಿಸೀವಿಂಗ್ ಗಿಫ್ಟ್. ಸಣ್ಣ ಪುಟ್ಟ ನೀವು ಗಿಫ್ಟ್ ಗಳನ್ನ ಉಡುಗೊರೆಯಾಗಿ ಕೊಡೋದ್ರಿಂದ, ಚಾಕ್ಲೇಟ್ ಆಗಿರ್ಬೋದು, ಒಂದು ರೋಸ್ ಆಗಿರ್ಬೋದು, ಹೆಣ್ಮಕ್ಳಿಗೆ ಹೂವು ಅಂದ್ರೆ ತುಂಬಾ ಇಷ್ಟ. ಸೊ ಅದನ್ನು ಕೊಡೋದ್ರ ಮುಖಾಂತರ ಆವಾಗ ಆವಾಗ ತುಂಬಾ ಇಷ್ಟ ಪಡ್ತಾರೆ. ಅಂಡ್ ಒಂದು ಚಾಕ್ಲೇಟ್ ಅಂತ ತಂದು ಕೊಟ್ಟಾಗ ಇನ್ನೂ ತುಂಬಾ ಖುಷಿ ಪಡ್ತಾರೆ. ಸೊ ಆಸ್ it is ಹೆಣ್ಮಕ್ಳು ಕೂಡ ಗಂಡು ಮಕ್ಕಳಿಗೆ ಎಲ್ಲೋ ಒಂದ್ ಕಡೆ ಕೀ ಬೆಂಚ್ ಆಗಿರ್ಬೋದು, ಅಲ್ಲ ಅಥವಾ ಎಲ್ಲೋ ಒಂದು ಅವರಿಗೂ ಚಾಕ್ಲೇಟ್ ಆಗಿರ್ಬೋದು, ಒಂದು ಶರ್ಟ್, ಒಂದು ಟಿ ಶರ್ಟ್, ಈ ತರ ಗಿಫ್ಟ್ ಗಳನ್ನು ಮಾಡ್ತಿರ್ಬೇಕಾದ್ರೆ ನಿಮ್ಮ ಎಮೋಷನಲಿ ಭಾವನೆಗಳೇನಿದೆಯಲ್ಲ ಅದು ಸ್ಟ್ರಾಂಗ್ ಆಗ್ತಾ ಆಗ್ತಾ ಬರುತ್ತೆ. ಯಾವಾಗ ಒಂದು ರಿಲೇಶನ್ಶಿಪ್ ಅಲ್ಲಿ ಎಮೋಷನಲಿ ಸ್ಟ್ರಾಂಗ್ ಆಗ್ತೀರಿ, ಒಬ್ರಿಗೊಬ್ರು ಬಿಟ್ಟಿರಕ್ ಆಗದಿರೋಷ್ಟು ಅಟ್ಯಾಚ್ಮೆಂಟ್ ಬೆಳೆದ್ ಬಿಡುತ್ತೆ. ಆ ಅಟ್ಯಾಚ್ಮೆಂಟೇ ಲವ್ ಅಂತ ಹೇಳ್ತೀವಿ ನಾವು. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಕ್ವಾಲಿಟಿ ಟೈಮ್. ಒಳ್ಳೆ ಸಮಯನ ನಿಮ್ಮ ಪಾರ್ಟ್ನರ್ಸ್ ಒಟ್ಟಿಗೆ ಕಳೆಯಕ್ಕೆ ಇಷ್ಟಪಡಿ. ಅಂದ್ರೆ ಗುಣಮಟ್ಟದ ಸಮಯ ಅಂತ ಹೇಳ್ತೀವಿ. ನೀವು ಆ ಗುಣಮಟ್ಟದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ನೆಗೆಟಿವ್ ಅನ್ನ ಮಾತಾಡಬೇಡಿ. ಆ ನೆಗೆಟಿವ್ ವಿಚಾರಗಳನ್ನ ಪ್ರಸ್ತಾಪ ಪ್ರಸ್ತಾಪ ಮಾಡ್ಲೇಬೇಡಿ. ಅಂಡ್ ಏನಂತ ಹೇಳಿದ್ರೆ ಬೇರೆಯವರಿಗೆ ಕಂಪ್ಯಾರಿಸನ್ ಮಾಡೋದು. ಆ ಗುಡ್ ಕ್ವಾಲಿಟಿ ಟೈಮ್ ಅಂತ ಹೇಳಿದ್ರೆ ಅಲ್ಲಿ ನಿಮ್ಮ ಫ್ಯೂಚರ್ ಬಗ್ಗೆ, ಅವರ ಕೇರಿಂಗ್ ಬಗ್ಗೆ, ಬೆಸ್ಟ್ ಕಳೆದಿರ್ತಕ್ಕಂಥ ದಿನಗಳ ಬಗ್ಗೆ ಬೆಸ್ಟ್ ಅಂಡ್ ಬೆಸ್ಟ್ ಮಾತುಗಳನ್ನ ಆಡ್ತಾ ಹೋಗ್ಬೇಕಲ್ಲಿ. Because ನಿಮ್ಮ ಕ್ವಾಲಿಟಿ ಸಮಯನ ಇನ್ಯಾರ್ದಗೋಸ್ಕರ ಮಾತಾಡಿ ನಿಮ್ಮ ಸಮಯನ ಹಾಳು ಮಾಡ್ಕೊಳ್ಳೋದ್ರಲ್ಲಿ ತಪ್ಪಾಗತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಐದನೇ ಪಾಯಿಂಟ್ ಫಿಸಿಕಲ್ ಟಚ್. ಎಲ್ಲೋ ಒಂದ್ ಕಡೆ ನೀವು ರೋಡಲ್ಲಿ ವಾಕ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಸ್ಮಾಲ್ ಆಗಿ ಒಂದು ಕೈ ಹಿಡ್ಕೊಂಡು ಹೋಗುವಂಥದ್ದು, ಸೊ ಕೈ ಹಿಡ್ಕೊಂಡು ಹೋಗುವಂಥದ್ದು, ಅಥವಾ ಅವರು ಕಣ್ಣೀರ್ ಹಾಕ್ತಿರ್ಬೇಕಾದ್ರೆ ಒಂದು ಹಗ್ ಮಾಡ್ಬಿಟ್ಟು ಏನೂ ಆಗಲ್ಲ ನಿಮ್ ಜೊತೆ ನಾನು ಇದೀನಿ ಅಂತ ಹೇಳುವಂಥದ್ದು. ಸೊ ಇದು ಸಣ್ಣ ಪುಟ್ಟ ಈ ವಿಚಾರಗಳಲ್ಲಿ ನೀವು ಏನಾದ್ರೂ ಕ್ಯಾರಿಂಗ್ ತಗೊಂಡ್ರೆ ಅಥವಾ ಈ ವಿಚಾರಗಳನ್ನ ಇಂಪ್ಲಿಮೆಂಟ್ ಮಾಡ್ಕೊಂಡ್ರೆ ನಿಮ್ಮ ಸಂಗಾತಿಯ ಮನಸ್ಸುಗಳಲ್ಲಿ ನೀವು ಶಾಶ್ವತವಾಗಿ ಎಮೋಷನಲಿ ಅಟ್ಯಾಚ್ ಆಗಿ ಉಳಿದು ಬಿಡ್ತೀರಿ. ಅಂಡ್ ಆ ಒಂದು ಎಮೋಷನಲಿ ಅಟ್ಯಾಚ್ಮೆಂಟ್ ಆಗಿರ್ತಕ್ಕಂಥ ಒಂದು ರಿಲೇಶನ್ಶಿಪ್ ದೂರ ಆಗೋದು ಬಹಳ ಕಡಿಮೆ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನ್ ಅನಿಸುತ್ತೆ, ನಿಮ್ಮ ಅನಿಸಿಕೆ ತುಂಬಾ ಮುಖ್ಯ ಇದೆ, ಅದನ್ನು ಕಮೆಂಟ್ ಮಾಡಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much. ನಮಸ್ತೆ.